ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನೋಡಿ, ಇವಾಗ ತೋರಿಸ್ತಾ ಇರೋದು ನನ್ನ ಗಾರ್ಡನ್ ಇದು. ಈ ಗಾರ್ಡನ್ ಎಲ್ಲಿದೆ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಮನೆ ಇರೋದು. ಆ ಮನೆ ಮುಂದೆ ಸ್ವಲ್ಪ ಜಾಗ ಬಿಟ್ಟು ಅಲ್ಲಿ ಈ ಗಾರ್ಡನ್ ಮಾಡಿರೋದು ನಾವು. ಇಲ್ಲಿ ಮುಕ್ಕಾಲು ಜಾಗ ಗಾರ್ಡನ್ಗೆ ಬಿಟ್ಟರೆ ಕಾಲು ಜಾಗ ಎರಡು ನಾಯಿಗಳನ್ನು ಸಾಕಲಿಕ್ಕೆ ಬಿಟ್ಟಿದ್ದೀನಿ. ಸಾಮಾನ್ಯವಾಗಿ ದಿನ ನಾವು ಗಾರ್ಡನ್ ಗುಡಿಸ್ತೀವಿ, ಗಿಡಗಳಿಗೆ ನೀರು ಒಯ್ತೀವಿ, ಅದೊಂದು ಬೇರೆ ವಿಷಯ, ಅದು ಮಾಡಲೇಬೇಕು ನಾವು. ಆದರೆ ಪ್ರತಿ ತಿಂಗಳಿಗೊಂದು ಸಲ ನಾನು ಗಾರ್ಡನ್ನ ಒಂದೊಂದು ಪಾಟ್ ಎಳೆದು ಅಲ್ಲಿ ಕಟ್ಕೊಂಡಿದ್ದ ಎಲೆಗಳು ಮತ್ತು ಕಟ್ಕೊಂಡಿದ್ದ ಪಾಚೆಲ್ಲ ತೆಗೆದು ಫುಲ್ ಕ್ಲೀನ್ ಮಾಡ್ತೀನಿ. ಇದು ಸಾಮಾನ್ಯ ನನಗೆ ಒಂದು 4-5, ಕೆಲವೊಮ್ಮೆ 6 ಗಂಟೆಗಿಂತಲೂ, ಇವತ್ತು 6 ಗಂಟೆಗಿಂತಲೂ ಮೇಲೆ ಹಿಡಿದಿದೆ. ಯಾಕೆ ನನಗೆ ಬೇಸರ ಅನಿಸಲ್ಲ. ನನಗೆ ಗಾರ್ಡನ್ ಅಂದರೆ ನನಗೆ ಚಿಕ್ಕ ವಯಸ್ಸಿನಿಂದ ಹೂವಿನ ಗಿಡ, ಹೂ ತೋಟ, ಹೂವು ಅಂದರೆ ಬಹಳ ಇಷ್ಟ. ಹಾಗಾಗಿ ನೋಡಿ, ನಮಗೆ ಇಷ್ಟಪಟ್ಟ ಕೆಲಸದಲ್ಲಿ ಎಷ್ಟೇ ಕಷ್ಟ ಆದ್ರೂ ನಮಗೆ ಏನು ಬೇಸರ ಅಂತ ಅನಿಸಲ್ಲ, ಸುಲಭವಾಗಿ ಮಾಡಿಬಿಡ್ತೀವಲ್ವ ನಾವು. ಈಗ ಇದನ್ನು ನಾವು ಕ್ಲೀನ್ ಮಾಡಲಿಕ್ಕೆ ಮಾಲಿಯನ್ನೆಲ್ಲ ಕರೆಸಿದರೆ ಅವರು ನಮ್ಮ ಮನೆಯವರಿಂದ 2000 3000 ಎಲ್ಲ ತಗೊಂಡು ಹೋಗ್ತಾರೆ. ಅದಕ್ಕೆ ನಾವೇ ಮಾಡ್ಬೋದಲ್ವ. ನನಗೂ ಮಾಡಲಿಕ್ಕೂ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ನಾನು ಒಂದು ಅರ್ಧ ಬಕೆಟ್ ಕಸ ಎತ್ತಿದ್ದೀನಿ. ಒಂದು ಕಡೆ ಆ ಕಡೆಯಿಂದ ನಾಯಿದು ರೋಮ ಕೂಡ ಬಂದು ಎಲ್ಲ ಕಟ್ಕೊಂಡು ನಿಂತಿತ್ತು. ಪ್ರತಿ ತಿಂಗಳಿಗೆ ಒಂದು ಸಲ ನಾನು ಹೀಗೆ ಮಾಡ್ತೀನಿ. ಹಾಗಾಗಿ ನನ್ನ ಗಾರ್ಡನ್ ಯಾವಾಗಲೂ ನೋಡಿ ನೀಟಾಗಿರುತ್ತೆ. ಬರೀ ನಾವು ಹೂವಿನ ಗಿಡ ತಂದು ಸಾಕಿ ಅದಕ್ಕೆ ನೀರು ಒಯ್ಯೋದು ಮಾತ್ರ ಅಲ್ಲ, ಅದರಲ್ಲಿರೋ ಎಲ್ಲ ಕೆಲಸಗಳನ್ನು ಮತ್ತು ಪಾಟಲ್ಲಿರುವ ಕಳೆಗಳನ್ನೆಲ್ಲ ತೆಗಿಬೇಕು. ಆದಷ್ಟು ನಾನಿವತ್ತು ತೆಗೆದಿದ್ದೀನಿ. ನನಗೆ ಚಿಕ್ಕ ಇವಾಗಲ್ಲ, ನಾನು 8ನೇ ಕ್ಲಾಸಲ್ಲಿ ಇರಬೇಕಂದ್ರೆ ನಾನು ಅಲಸಂಡೆ ಬೆಳೀತಾ ಇದ್ದೆ, ಚೀನಿಕಾಯಿ ಬೆಳೀತಾ ಇದ್ದೆ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ನಾನು ನೆಲಕಡಲೆ ಕೂಡ ಮಣ್ಣಲ್ಲಿ ಹಾಕಿ ಬೆಳೆದಿದ್ದೀನಿ. ಆಮೇಲೆ ಬಸಳೆ, ಈ ಥರ ನನಗೆ ಚಿಕ್ಕ ವಯಸ್ಸಿನಲ್ಲೇ ಅದು ಒಂದು ತುಂಬ ಇಂಟ್ರೆಸ್ಟ್ ಇತ್ತು ನನಗೆ ಈ ಹೂವಿನ ಗಿಡ, ತರಕಾರಿ, ಹೂಗಳು. ಮನೆ ಮನೆಗೆ ನಾನು ಕವರ್ ಹಿಡ್ಕೊಂಡು ಹೋಗ್ತಾಯಿದ್ದೆ ನಾನು. ಅಲ್ಲಿ ನಮಗೆ ಕನಕಾಂಬರ ಹೂವು ಎಲ್ಲ ಕೊಡ್ತಾಯಿದ್ರು. ದಾಸವಾಳ, ದೊಡ್ಡ ದಾಸವಾಳನ ಹಿಡ್ಕೊಂಡು ನಾನು ತಲೆಗೆ ಮುಡ್ಕೊಂಡು ಸ್ಕೂಲಿಗೆ ಕೂಡ ಹೋಗ್ತಾಯಿದ್ದೆ. ಅಷ್ಟು ಕೂಡ ನನಗೆ ಇಷ್ಟ. ಅದು ಹೇಳಲ್ವ, ಬೆಳೆಯ ಗುಣ ಮೊಳಕೆಯಲ್ಲಿ ಅಂತ. ಇದು ನೋಡಿ ಸೆಕೆಂಡ್ ಫ್ಲೋರಲ್ಲಿ ಮಾಡಿದ ಗಾರ್ಡನ್. ಅದು ನೋಡಿ, ನಾವಲ್ಲಿ ನೀರು ಕಟ್ಕೊಂಡು ಇದ್ದರೆ ಅಲ್ಲಿ ಕೆಳಗಡೆ ಲೀಕ್ ಬರುತ್ತೆ. ನಮ್ಮ ಇದಿದೆಲ್ವ ಟೆರೆಸ್ ಕೆಳಗಡೆ ಲೀಕ್ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ಆಗಾಗ ನಾನು ಆಗಾಗ ಅಂದರೆ ಒಂದು ತಿಂಗಳಿಗೊಂದು ಸಲ ಈ ಥರ ಪಾಟನ್ನೆಲ್ಲ ಎಳೆದು ಅದರ ಅಡಿಯೆಲ್ಲ ಎಲೆ ಎಲ್ಲ ತೆಗೆದು ಒಂಚೂರು ಹಾರ್ಪಿಕ್ ಅಥವಾ ಬ್ಲೀಚಿಂಗ್ ಪೌಡ್ರ್ ಹಾಕ್ಬಿಟ್ಟು ತುಂಬ ಕ್ಲೀನಾಗಿ ಅದನ್ನು ನೋಡಿ ಮಾಡ್ತೀನಿ. ಅಲ್ಲಿ ಆ ಜಾಗ ಎಲ್ಲ ಕ್ಲೀನಾಗಿ ಇಟ್ಟಿರ್ತೀನಿ. ಮತ್ತು ಗಿಡಕ್ಕೂ ಅಷ್ಟೇ ಸರಿಯಾಗಿ ನೀರನ್ನು ಕೂಡ ಹಾಕ್ತೀನಿ.
ನನಗೆ ನೋಡಿ ಈ ಗಿಡದಲ್ಲಿ ನಮಗೆ ಮೊದಲು ನಾನು ದೇವರಿಗೆಲ್ಲ ಹೂ ಇಡಬೇಕಂದ್ರೆ ನಾನು ಅಂಗಡಿಯಿಂದ ತರ್ತಾಯಿದ್ದೆ. ಆಮೇಲೆ ಸ್ವಲ್ಪ ದಿನ ನನಗೇನೋ ಬೇಸರಾಗಿ ನಾನು ದೇವರಿಗೆ ಹೂ ಇಡೋದನ್ನೇ ಬಿಟ್ಟೆ. ಈ ಗಿಡಗಳು ಬಂದಾಗ ಕೆಲವೊಂದು ಸಲ ನನಗೆ ಗಿಡಗಳೇ ದೇವರ ನೆನಪು ಮಾಡುತ್ತೆ. ನೋಡು, ನಾನು ಅರಳಿ ನಿಂತಿದ್ದೀನಿ, ನನ್ನನ್ನು ಸುಮ್ಮನೆ ವ್ಯರ್ಥವಾಗಿ ಉದುರಿಸಬೇಡ, ಹೋಗು ಪೂಜಾ ರೂಮದಲ್ಲಿ ನನ್ನನ್ನು ಸೇರಿಸು ಅಂತ ನನಗೆ ಅದು ಏನೋ ನನಗೆ ಕಿವಿ ಮಾತು ಹೇಳಿದಾಗ ಆಗುತ್ತೆ. ಆಮೇಲೆ ನಾನು ಗಿಡಗಳ ಹತ್ರ ಎಲ್ಲ ನಾನು ಮಾತಾಡ್ತೀನಿ, ಈ ಥರ ಅಭ್ಯಾಸನೂ ಇದೆ. ಅದು ಹೆಚ್ಚಿನವರಿಗೆ ಈ ಥರ ಅಭ್ಯಾಸ ಇದೆ ನೋಡಿ, ಗಿಡಗಳ ಹತ್ರ ಎಲ್ಲ ಮಾತಾಡೋದು. ಅಂದರೆ ಅದಕ್ಕೂ ಕೂಡ ಅದೊಂದು ಜೀವಿ ಅಲ್ವಾ, ಅದಕ್ಕೆ ಮಾತಾಡಲಿಕ್ಕೆ ಆಗದಿದ್ದರೂ ಒಂದು ಆ ಥರ ಭಾವನೆ ಇರ್ಬೋದು. ನಾವೆಲ್ಲ ಹತ್ರ ಹೋದಾಗ ಅದಕ್ಕೆ ಖುಷಿಯಾಗೋದು ಏನಾದರೂ ಇರ್ಬೋದು ಗಿಡಗಳಿಗೆ. ಇಲ್ಲಾಂದರೆ ನೋಡಿ, ಇಷ್ಟೆಲ್ಲ ಪ್ರಪಂಚದಲ್ಲಿ ಇಷ್ಟೆಲ್ಲ ಕೃಷಿಗಳನ್ನು, ಇಷ್ಟೆಲ್ಲ ಹೂಗಳನ್ನು, ಇಷ್ಟೆಲ್ಲ ತರಕಾರಿಗಳನ್ನು ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ರೈತರ ಶ್ರಮ, ಗಿಡಗಳು ನಮಗೆ ಕೊಟ್ಟಿರೋ ಒಂದು ಫಲ ಅಂತ ಹೇಳ್ಬೋದು, ದೇವರ ಆಶೀರ್ವಾದ, ದೇವರ ಸೃಷ್ಟಿ ಅಂತ ಹೇಳ್ಬೋದು. ನೋಡಿ, ನಮ್ಮ ಎಷ್ಟು ನೋವುಗಳನ್ನು ಇದರಲ್ಲಿ ಕಳಿಬೋದು ಹೇಳಿ. ಏನೋ ನಾವು ಪಾಟ್ ತಂದು ಮುಂದೆ ಇಟ್ಟು ಗಿಡಗಳನ್ನು ಸಾಕೋದಾದ ಹಾಗೆಲ್ಲ ಗಿಡಗಳನ್ನು ಸಾಕೋದು. ಗಿಡಗಳನ್ನು ಸಾಕಿದಾಗ ನಾವು ನಮ್ಮ ಮಕ್ಕಳನ್ನು ನೋಡಿದಾಗ ನೋಡಬೇಕು. ಇನ್ನೊಂದು ಚೂರು ಜಾಸ್ತಿ ನೋಡಿದರೂ ಪರವಾಗಿಲ್ಲ. ಒಂದಲ್ಲ ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳು ಹೇಗೂ ತಂದೆ ತಾಯಿನ ಬಿಟ್ಟು ಹೋಗಲೇಬೇಕು. ಕ್ರಮೇಣ ಗಂಡು ಮಕ್ಕಳು ಬಿಟ್ಟು ಹೋಗುವಂಥ ಪರಿಸ್ಥಿತಿನೂ ಬರ್ಬೋದು. ಆಗ ನೋಡಿ, ನಿಮ್ಮ ಈ ಗಿಡಗಳು ಮಾತ್ರ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ. ನೀವೆಷ್ಟು ಚೆನ್ನಾಗಿ ಅದನ್ನು ನೋಡ್ತೀವೋ ಅಷ್ಟೇ ತಿರುಗಿ ನಮಗೆ ಅದು ಏನು ಹೇಳಿ ಸಂತೋಷ ಕೊಡುತ್ತೆ. ತುಂಬ ಬೇಸರ ಆದಾಗ ಬಂದು ನಾನು ಇಲ್ಲಿ ನಿಲ್ತೀನಿ, ನನಗೆ ಒಂಚೂರು ಬೇಸರ ಕಮ್ಮಿ ಆಗುತ್ತೆ. ಆಮೇಲೆ ಬೆಳಿಗ್ಗೆದ್ದಾಗ ಶುದ್ಧವಾದ ಗಾಳಿ. ನಾವು ಅದು ಹಾಗೆ ಬಿಟ್ಟರೆ ನೋಡಿ ಅಲ್ಲಿ ಸೊಳ್ಳೆ ಸೇರಿಕೊಂಡು ಇರುತ್ತೆ, ಆಮೇಲೆ ಮನೆ ಒಳಗಡೆ ಇರಲಿಕ್ಕಾಗಲ್ಲ, ಇಲಿ ಸೇರುತ್ತೆ. ಅದರ ಸುತ್ತಮುತ್ತಲೆಲ್ಲ ತುಂಬ ಕ್ಲೀನಾಗಿ ಇಡಬೇಕು ಗಾರ್ಡನ್ ಸುತ್ತಮುತ್ತಲು. ಆ ಕೊಳಚೆ ನೀರೆಲ್ಲ ನಿಂತಾಗ ನಮಗೆ ಡೆಂಗ್ಯೂ ಅಂತ ಕಾಯಿಲೆ ಕೂಡ ಬರ್ಬೋದು. ಹಾಗಾಗಿ ನಮ್ಮ ಹತ್ರ ಸಾಧಾರಣ ನನ್ನ ಹತ್ರ 200 ಪಾಟ್ ಮೇಲೆ ಇದೆ. ನನಗೇನು ಬೇಸರ ಅನಿಸಲ್ಲ ಪಾಟ್ ಹತ್ರ ಬರೋದು, ಇದಕ್ಕೆ ನೀರು ಹಾಕೋದು. ಆಮೇಲೆ ಏನಾದರೂ ಹೂ ಇದ್ದರೆ ಒಂದೊಂದು ಸಲ ಗುಲಾಬಿ ಎಲ್ಲ ಆದರೆ ನನಗೆ ಕೊಯ್ಲಿಕ್ಕೆ ಮನಸ್ಸೇ ಬರಲ್ಲ. ಇರಲಿ, ಅದರಲ್ಲಿ ಚೆಂದ ಕಾಣುತ್ತೆ. ನಮ್ಮ ಮನೆಯ ಮುಂದಿನಿಂದ ಹೊರಗಡೆ ಬಂದಾಗ ಆ ಹೂಗಳೇ ಚೆಂದ ಕಾಣುತ್ತೆ. ಇವತ್ತು ನೋಡಿ ಗುಲಾಬಿ ಬಿಟ್ಟಿದೆ ತುಂಬ, ಅದನ್ನೇನು ಕೊಯ್ಲಿಕ್ಕೆ ಹೋಗಿಲ್ಲ ನಾನು. ಹಾಗೆ ನಾನು ತಾಯಿ ಮನೆಯಿಂದ ತಂದ ಸುಗಂಧಿ, ಒಂದು ಸಲ ತುಳಸಿ ನಟ್ಟಿದ್ದೆ, ಅದು ಏನಾಯಿತು ಗೊತ್ತಿಲ್ಲ, ಒಂದು ರಾಶಿ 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 ತುಳಸಿ ಗಿಡ ಮೊಳಕೆ ಹೊಡೀತು. ಕಪ್ಪು ತುಳಸಿ ಒಳ್ಳೆಯದಂತೆ, ಕಪ್ಪು ತುಳಸಿ ಆದರೆ ಬೇರೆ ಗಿಡ ಅದು ಬೇರೆ ಗಿಡಕ್ಕೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ನಾನೆಲ್ಲ ಒಂದು ಗಿಡನ ಬಿಟ್ಟು ಬಾಕಿ ಎಲ್ಲ ಕಿತ್ತು ಬಿಸಾಕಿಬಿಟ್ಟೆ ನಾನು. ಎಲ್ಲ ಪಾಟ್ ಮೇಲೆ ಅದರ ಬೀಜ ರಟ್ಟಿ ತುಳಸಿ ಗಿಡ. ಊರು ತುಂಬ ತುಳಸಿ ಗಿಡ ಅಂತ ಹೇಳೋ ಹಾಗೆ ನನ್ನ ಪಾಟ್ ಎಲ್ಲ ಪಾಟಲ್ಲಿ ತುಳಸಿ ಗಿಡ.
ಇನ್ನೊಂಚೂರು ನನಗೆ ತರಕಾರಿ ಮಾಡಬೇಕು ಅಂತ ಕೂಡ ಇದ್ದೀನಿ. ಇನ್ನು ತರಕಾರಿ ಬೀಜ ತಂದು ಪಾಟಲ್ಲಿ ಹಾಕಿ ಅದನ್ನು ಮೇಲೆ ಹೀಗೆ ಬಳ್ಳಿ ಥರ ಬಿಡಬೇಕು ಅಂತ ಇದ್ದೀನಿ. ನಾವು ಕೃಷಿ ಮಾಡಿದಾಗ ತಿನ್ನಲಿಕ್ಕೆ ಏನೋ ಒಂದು ರುಚಿ ಅಲ್ವ. ಈಗ ನೋಡಿ, ಟೊಮೆಟೊಗೆ ಒಂದೊಂದು ಸಲ 2 ರೂಪಾಯಿ ಅಥವಾ 5 ರೂಪಾಯಿ ಆಗುತ್ತೆ. ರಾಶಿ ರಾಶಿ ಟೊಮೆಟೊ ಸಿಗುತ್ತೆ. ಒಂದೊಂದು ಸಲ 100 ರೂಪಾಯಿನೂ ಆಗುತ್ತೆ, ಅದು ಬೇರೆ ವಿಷಯ. ಒಂದೊಂದು ಸಲ ಒಂದು 10 ರೂಪಾಯಿಗೆ 2 ಕಿಲೋ ಅಥವಾ 20 ರೂಪಾಯಿಗೆ 2 ಕಿಲೋ ಈ ಥರ ಟೊಮೆಟೊ ಎಲ್ಲ ಬಂದಿರುತ್ತೆ. ಅದೇ ನಾವು ಒಂದು ಗಿಡದಲ್ಲಿ ಬೀಜ ಹಾಕಿ ಒಂದು ಟೊಮೆಟೊ ಗಿಡ ಆಗಿ ಅದರಲ್ಲಿ ಒಂದು ಟೊಮೆಟೊ ಬಿಟ್ಟರೆ ನಮಗೆ ಆಗೋ ಸಂತೋಷನೇ ಬೇರೆ. ಅದು ಏನು ಅಂತ ಗೊತ್ತಿಲ್ಲ. ಅದೇ ಸಮಯದಲ್ಲಿ 5 ರೂಪಾಯಿ ಕಿಲೋ ಟೊಮೆಟೊಗೆ ಇರಲಿ, ನಮಗೆ ಆ ಟೊಮೆಟೊ ಮೇಲೆ ಇಷ್ಟ ಆಗಲ್ಲ. ನಮ್ಮ ಗಿಡ ಬಿಟ್ಟಿರೋ ಟೊಮೆಟೊ ಅಂದರೆ ನಮಗೆ ಬಹಳ ಇಷ್ಟ ಆಗುತ್ತೆ. ನೋಡಿ, ಈ ಥರ ಇಲ್ಲಿ ಕ್ಲೀನು ಅದು ಇದೆಲ್ಲ ಮಾಡಬೇಕಂದ್ರೆ ಬಹಳಷ್ಟು ಗಿಡದ ಮೇಲೆ ಇಂಟ್ರೆಸ್ಟ್ ಬೇಕು. ಎಲ್ಲರಿಗಾಗಲ್ಲ. ನಾನು ಕೆಲವ್ರು ನೋಡಿದ್ದೀನಿ, ಏನೋ ಪಾಟ್ ತಂದು ಹಾಕ್ಬಿಡ್ತಾರೆ, ಆಮೇಲೆ ಕ್ಲೀನ್ ಮಾಡಲಿಕ್ಕೆ ಹೋಗಲ್ಲ. ಅಲ್ಲಿ ಸೊಳ್ಳೆ ಗಿಳ್ಳೆ ಇಲಿ ಎಲ್ಲ ಸೇರಿಕೊಂಡು ಇರೋ ಮಕ್ಕಳಿಗೆ ಕಚ್ಕೊಂಡು ಇದ್ದಿದ್ದೂ ಏನು ಹೇಳೋದು, ಮನೇನ ಹಾಳು ಮಾಡಿಬಿಡ್ತಾರೆ. ನಮಗೆ ನೋಡಲಿಕ್ಕೆ ಆಗುವಾಗಿದ್ದರೆ ಮಾತ್ರ. ಈಗ ನನಗೆ ಗೊತ್ತಿಲ್ಲ ಮುಂದೆ ಎಷ್ಟು ಸಮಯ ಇದನ್ನು ನೋಡಲಿಕ್ಕಾಗುತ್ತೆ ಅಂತ. ಯಾವಾಗ ನನಗೆ ಈ ಗಾರ್ಡನ್ ಕೆಲಸ ಮಾಡಲಿಕ್ಕೆ ಆಗೋದಿಲ್ವ, ಆವತ್ತು ನಾನು ಈ ಪಾಟನ್ನೆಲ್ಲ ತೆಗೆದು ಮನೆ ಮುಂದೆ ಹಾಕ್ತೀನಿ, ಇಲ್ಲಾಂದರೆ ಯಾರಿಗಾದರೂ ಕೊಟ್ಟು ಬಿಡ್ತೀನಿ. ನನ್ನ ಕೈಯಲ್ಲಿ ಆಗುವವರೆಗೆ ನಾನು ಇದನ್ನು ಸಾಕ್ತೀನಿ. ಸಾಕಿದ ಮೇಲೆ ನಾವು ಚೆನ್ನಾಗಿ ಸಾಕಬೇಕು, ಮಕ್ಕಳನ್ನು ಸಾಕಿದಾಗೆ ಅಂತ ಹೇಳಲ್ವ. ಈಗ ಈ ಮಧ್ಯೆ ನಾನು ಗೊಬ್ಬರ ಎಲ್ಲ ಹಾಕಿಲ್ಲ, ಇದಕ್ಕೆ ಗೊಬ್ಬರ ಹಾಕಬೇಕು ಅಂತ ಇದ್ದೀನಿ. ಒಂದು 3-4 ಸಲ ಹಾಕಿದೆ, ಮತ್ತು ಗೊಬ್ಬರ ಹಾಕಬೇಕು. ನೋಡಿ, ಇದ್ರೆ ಈಗ ನೋಡಿ ಆ ಪಾಟ್ ಅಡಿಯಲ್ಲೆಲ್ಲ ಎಷ್ಟು ಗಲೀಜಿತ್ತಂದರೆ ಒಂದು ಇಷ್ಟಿಷ್ಟು ಕಸ ಇತ್ತು. ಸರಿಯಾಗಿ ನಾನು 1 ತಿಂಗಳು 4 ದಿನ ಆಯಿತು ಇದನ್ನು ಹಿಂದೆ ಕ್ಲೀನ್ ಮಾಡಿ. ನಾವು ಯಾರು ಕೆಲಸದವ್ರಿಗೆ ಕೊಟ್ರು ಅಥವಾ ಈ ಮಾಲಿಗಳು ಬರ್ತಾರಲ್ವ, ಇದು ಕ್ಲೀನ್ ಮಾಡಲ, ತೋಟ ಕ್ಲೀನ್ ಮಾಡಲ ಅಂತ, ಪುಟ್ಟ ತೋಟ ಇದು ಅಂದರೆ ಅವರು ಇಷ್ಟೆಲ್ಲ ಮಾಡಿ ಹೋಗಲಿಕ್ಕಿಲ್ಲ. ಮೇಲೆ ಮೇಲೆ ನೀರು ಹಾಕಿ ಮಧ್ಯಾಹ್ನದ ಕೆಲಸನ ಸಂಜೆ ತನಕ ಮಾಡಿ 4,000 ರೂಪಾಯಿ ದುಡ್ಡು ಎತ್ಕೊಂಡು ಆ ಥರ ಹೋಗಿಬಿಡ್ತಾರೆ. ದುಡ್ಡು ಕೊಡೋದಕ್ಕೆಲ್ಲ ಇದ್ದರೆ ಕೊಡ್ಬೋದಲ್ವ, ಇಲ್ಲದವ್ರು ಎಲ್ಲಿಂದ ಕೊಡೋದು ಹೇಳಿ. ಹಾಗೆ ನಾನಿವತ್ತು ಫುಲ್ ಇದ್ರ ನಾನೊಂದು ಮನಸ್ಸು ಮಾಡಿದರೆ ಎಲ್ಲ ಕೆಲಸ ಮುಗಿಯದೆ ಬಿಡಲ್ಲ. ಆಮೇಲೆ ಆ ಕಡೆ ನಾಯಿನ ಕಟ್ಟಿರ್ತೀವಲ್ವ, ಈ ನೀರೆಲ್ಲ ಅಲ್ಲೋಗಿ ನಿಂತ್ಕೊಳ್ಳುತ್ತೆ. ಅಲ್ಲಿ ಕೂಡ ಫುಲ್ಲು ಸ್ವಚ್ಛ ಮಾಡಿ ನಾಯಿನ ಗೂಡೊಳಗಡೆ ಹಾಕಿ ಅಲ್ಲೆಲ್ಲ ಸ್ವಚ್ಛ ಮಾಡಿ ಈಗ ನೋಡಿದರೆ ಮತ್ತು ಕಣ್ಣಿಗೆ ಹಬ್ಬ ಅನ್ನಿಸ್ತಾ ಇದೆ ಇವತ್ತು ನನ್ನ ಗಾರ್ಡನ್ ನೋಡಿದರೆ. ಎಲ್ಲದಕ್ಕೂ ನಮಗೆ ಮನಸ್ಸಿರಬೇಕು, ಶ್ರಮ ಪಡಬೇಕು. ನೋಡಿ, ಇವತ್ತಿನ ಒಂದಷ್ಟು ಬೇಜಾರುಗಳು ಇದರಲ್ಲೇ ಕಳೆದೋಯ್ತಲ್ವ.
ಹಾಗೆ ನಮ್ಮನ್ನು ನಾವು ಯಾವುದ್ರಲ್ಲಾದರೂ ಒಂದರಲ್ಲಿ ತೊಡಗಿಸಬೇಕು. ನನಗೆ ಮೊದಲೆಲ್ಲ ಹಾಡು ಇಷ್ಟ ಇತ್ತು, ಈಗ ಹಾಡು ಕೇಳೋದಿಲ್ಲ ಅಂತಲ್ಲ, ಕೇಳ್ತೀನಿ. ಕೆಲವು ಹಾಡುಗಳು ಕೇಳುವಾಗ ನನಗೆ ತಮ್ಮನ ನೆನಪಾಗಿ ತುಂಬ ದುಃಖ ಆಗುತ್ತೆ. ಹಾಗಾಗಿ ಹಾಡಿನ ಕಡೆ ಸ್ವಲ್ಪ ಗಮನ ಎಲ್ಲ ಕಮ್ಮಿಯಾಗಿ ಎರಡು ನಾಯಿಗಳು, ತೋಟ, ಅಡುಗೆ, ಯೂಟ್ಯೂಬ್ ಚಾನಲ್, ಹೀಗೆಲ್ಲ ನನ್ನ ಒಂದು ಅವಸ್ಥೆಗಳು ಈಗಿಂದು. ನಮಗೆ ಯಾವುದರಲ್ಲಿ ಖುಷಿ ಅದರಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡ್ರೆ ಸ್ವಲ್ಪ ನೋವಿಂದ ರಿಲ್ಯಾಕ್ಸ್ ಮಾಡ್ಬೋದು. ಮೊದಲು ನಾನು ಯೋಗ, ಮೆಡಿಟೇಷನ್ ಎಲ್ಲ ಮಾಡ್ತಾಯಿದ್ದೆ. ಈಗ ಯೋಗಕ್ಕೆ ಕೂತ್ಕೊಳ್ಳಿಕ್ಕೂ ಆಗೋದಿಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ. ನಮಗೆ ಒಂದನೇದು ಮನಸ್ಥಿತಿ ಸರಿಯಾಗಿರಬೇಕು, ಇಲ್ಲಾಂದರೆ ನಮಗೆ ಯಾವುದು ಯೋಗ ಮಾಡಲಿಕ್ಕಾಗಲ್ಲ, ಧ್ಯಾನ ಮಾಡಲಿಕ್ಕೂ ಆಗಲ್ಲ. ಮತ್ತು ನನಗೆ ಫ್ರೆಂಡ್ಸ್ ಎಲ್ಲ ಬಹಳ ಕಮ್ಮಿ. ನಾವೇ ಅಕ್ಕ ತಂಗಿಯರೇ ನಮಗೆ ಫ್ರೆಂಡ್ಸ್, ತಮ್ಮನ ಹೆಂಡತಿನೇ ನನ್ನ ಫ್ರೆಂಡು. ಹೊರಗಡೆ ಸ್ವಲ್ಪ ಫ್ರೆಂಡ್ಸ್ ಕಮ್ಮಿ, ಜಾಸ್ತಿ ನಾನು ಹೊರಗಿನ ಯಾರ ಹತ್ರನೂ ಅಟ್ಯಾಚ್ ಇಲ್ಲ. ಹಾಯ್ ಬಾಯ್, ಊಟ ಆಯಿತಾ ಆಯಿತು, ತಿಂಡಿ ಆಯಿತಾ ಆಯಿತು, ಮತ್ತೆ ಅವ್ರ ಹತ್ರ ಆಯ್ತಾ ಅಂತ ಕೂಡ ಕೇಳಲ್ಲ. ಹಾಗಿರುವಾಗ ನಮಗೆ ನೋಡಿ, ಇದು ನಮಗೆ ಇದ್ರ ಜೊತೆ ನಾವು ಕಾಲ ಕಳೆದರೆ ನಾಳೆ ಯಾರ ಹತ್ರ ಏನೋ ಮಾತಾಡಿದ್ದೀವಿ ಅಂತ ಒಂದು ವಿಷಯ ಕೂಡ ಬರೋದಿಲ್ಲ ಅಲ್ವಾ? ಹಾಗೆ ಮನೆ ಮುಂದೆ ಎಷ್ಟೇ ಬಾಡಿಗೆ ಮನೆ ಆಗಲಿ, ಸ್ವಂತ ಮನೆ ಆಗಲಿ, ಅಥವಾ ಏನೋ ಒಂದು ಪುಟ್ಟ ಮನೆ ಆಗಲಿ, ಯಾರಾದರೂ ಒಂದು 4 ಪಾಟನ್ನಾದರೂ ಇಟ್ಟು ಎಲ್ಲರೂ, ಯಾರಾದ್ರೆಲ್ಲ ಎಲ್ಲರೂ ಗಿಡಗಳನ್ನು ಬೆಳೆಸಿ, ಒಂದೊಂದು ಮನೇಲಿ ಈ ಥರ ಗಿಡಗಳನ್ನು ಬೆಳೆಸ್ತಾ ಹೋದರೆ ನಮ್ಮ ಪರಿಸರ ಎಷ್ಟು ಶುದ್ಧವಾಗಿರುತ್ತಲ್ವ. ಗಿಡಗಳನ್ನು ಬೆಳೆಸೋದು ಮಾತ್ರ ಅಲ್ಲ, ಅದರ ಸುತ್ತಮುತ್ತಲು ಕ್ಲೀನಾಗಿ ಇಡೋದು ಕಲಿಬೇಕು. ಅಲ್ಲಿ ನಾವು ಅದು ನೋಡಿ, ಅದರಲ್ಲಿ ಎಲೆಗಳೆಲ್ಲ ಉದುರಿ ಇರುತ್ತಲ್ವ, ಅದನ್ನೆಲ್ಲ ಒಂಥರ ಗೊಬ್ಬರ ಥರ ಮಾಡಿ ಅದರ ಬುಡಕ್ಕೆನೇ ಹಾಕಿದರೆ ಮುಗಿದೋಯ್ತು. ಈಗ ದೇವರ ಪೂಜೆಗೆ ಇಟ್ಟ ಹೂವು ನಾನು ಪುನಃ ಹೋಗಿ ನಾನು ಗಿಡಗಳ ಬುಡಕ್ಕೆ ಹಾಕ್ತೀನಿ, ಪಾಟಲ್ಲಿ ಹಾಕ್ಬಿಡ್ತೀನಿ. ಅದು ಕೊಳೆತು ಒಂದು ವೇಳೆ ಫಲ ಕೊಡ್ಬೋದು ಇನ್ನಷ್ಟು. ಹಾಗಾಗಿ ಸುಮ್ಮನೆ ಕಾಟಾಚಾರಕ್ಕೆ ಯಾರೂ ಗಾರ್ಡನ್ನ ಮಾಡಬೇಡಿ, ಕಾಟಾಚಾರಕ್ಕೆ ಯಾರೂ ಪ್ರಾಣಿಗಳನ್ನು ಸಾಕಬೇಡಿ. ಸರಿಯಾಗಿ ಅದನ್ನು ನೋಡ್ಕೊಳ್ಳೋ ಹಾಗಿದ್ರೆ ಅಥವಾ ಸರಿಯಾಗಿ ಅದರ ಕೆಲಸವನ್ನು ನಿಯತ್ತಾಗಿ ನೀವು ಮಾಡುವ ಹಾಗಿದ್ರೆ ಮಾತ್ರ ಗಾರ್ಡನ್, ಪ್ರಾಣಿಗಳು, ಪಕ್ಷಿಗಳನ್ನೆಲ್ಲವನ್ನು ನೋಡಿ, ಇವೆಲ್ಲವೂ ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಿದ್ದು. ನಮ್ಮ ಮಕ್ಕಳಿಗೆ ಏನಿಲ್ಲ ಅಂದರೂ ನಾವು ಇನ್ನೇನು ನಾವು ಸಂಸ್ಕಾರ ಕೊಡಲಿಕ್ಕಾಗಿಲ್ಲ ಅಂದರೂ ಕೊನೆಯ ಪಕ್ಷ ಈ ಗಿಡಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ ಆದರೂ ಕೊಡ್ಬೋದು. ಅವರಿಗೆ ನಮ್ಮನ್ನು ನೋಡಿ ಅವರಿಗೂ ಕೂಡ ಉತ್ಸಾಹ ಬರುತ್ತೆ ಅಲ್ವಾ. ಒಂದೊಂದು ಸಲ ನನ್ನ ಮಕ್ಕಳೇ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದಲ್ವ ಇವತ್ತು ಅಂತ. ಹೂವನ್ನು ನೋಡಿ ಖುಷಿ ಪಡದವರು ಯಾರಿದ್ದಾರೆ? ಯಾರಿಲ್ಲ. ಹಾಗಾಗಿ ಎಲ್ಲ ಆಗುತ್ತೆ ನಿಮಗೆ. ಮನೆ ಒಳಗಡೆ ಆದರೂ ಮನಿ ಪ್ಲ್ಯಾಂಟ್ ಮಾಡ್ಬೋದು, ಆಮೇಲೆ ಇಂಡೋರ್ ಪ್ಲ್ಯಾಂಟ್ ಇದೆ ಅಲ್ವ, ಮನೆ ಒಳಗಡೆನೇ ನೆಡ್ಬೋದು. ಮನಸ್ಸಿದ್ದರೆ ಮಾರ್ಗ. ಈಗ ಬಾಡಿಗೆ ಮನೇಲಿರೋರು ಗಿಡಗಳನ್ನು ನೆಟ್ಟರೆ ಯಾವ ಓನರ್ ಕೂಡ ನೀವ್ಯಾಕೆ ಗಿಡಗಳನ್ನು ನೆಟ್ಟಿದ್ದಂತ ಖಂಡಿತವಾಗಿ ಕೇಳೋದಿಲ್ಲ. ಅವರಿಗೂ ಖುಷಿಯಾಗುತ್ತೆ ಅವರ ಮನೆಯ ಮುಂದೆ ಸ್ವಚ್ಛವಾಗಿ ಇಟ್ಕೊಂಡು ಗಿಡಗಳನ್ನು ಸಾಕಿದರೆ. ಇತ್ತೀಚೆಗೆ ಪ್ರಾಣಿಗಳನ್ನು ಸಾಕೋದಂತೂ ಯಾವ ಮನೆ ಓನರ್ಗಳು ಬಿಡೋದಿಲ್ಲ. ಯಾಕಂದರೆ ಒಂದು ಸಲ ಪ್ರಾಣಿಗಳನ್ನು ಸಾಕಿದರೆ ಅಕ್ಕಪಕ್ಕ ಮನೆಯೆಲ್ಲ ಇರುತ್ತಲ್ವ, ಅವರಿಗೆಲ್ಲ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಯಾರು ಇವತ್ತು ಪ್ರಾಣಿಗಳನ್ನು ಸಾಕೋರಿಗೆ ಮನೆ ಕೊಡೋದಿಲ್ಲ. ಸ್ವಂತ ಮನೆ ಇದ್ದರಷ್ಟೇ ಪ್ರಾಣಿಗಳನ್ನು ಸಾಕ್ಬೋದು. ಇವೆಲ್ಲ ನಮಗೆ ಸಾಕೋದಂದರೆ ನೀಟಾಗಿ ಸಾಕಿರಬೇಕು. ಇವೆಲ್ಲ ನಮ್ಮ ಮನಸ್ಸಿನ ನೋವು ಕಳೆಯುವಂತಹ ಒಂದೊಂದು ವಿಷಯಗಳು. ಪುಸ್ತಕ ಓದೋದು, ಪ್ರಾಣಿಗಳನ್ನು ಸಾಕೋದು, ಪಕ್ಷಿಗಳನ್ನು ಸಾಕೋದು, ಗಿಡ ಮರಗಳನ್ನು ಬೆಳೆಸೋದು, ಅದನ್ನು ಅದರ ಜೊತೆಯೇ ಕಾಲ ಕಳೆಯೋದು, ಅದನ್ನು ಚೆನ್ನಾಗಿ ನೋಡೋದು. ನಾವು ಈ ಪಾಟ್ಗಳ ಆ ಕಡೆ ಒಂದು ಅಡ್ಡ ಈ ಥರ ಕಬ್ಬಿಣದ ಬೇಲಿ ಥರ ಕಟ್ಟಿದ್ದೀವಿ. ಯಾಕೆ ನಾಯಿ ಈ ಥರ ಈ ಕಡೆ ಬರಬಾರ್ದು ಅಂತ. ಒಂದು ಸಲ ನಾಯಿ ಈ ಕಡೆ ಬಂದರೆ ಒಂದು ಪಾಟ್ ಕೂಡ ಬಾಕಿ ಆಗಲ್ಲ, ಮುಳ್ಳೆಲ್ಲ ಇದೆ ಅಲ್ವಾ. ಹಾಗಾಗಿ ನಾವು ಈ ಕಡೆ ಬಿಡ್ತಾ ಇಲ್ಲ. ಒಂದೊಂದು ಸಲ ಸುಮ್ಮನೆ ಅಲ್ಲೆಲ್ಲ ಒಣಗಿದರೆ ನಾನು ಆಟ ಆಡಲಿಕ್ಕೆ ಅಂತ ಜೊತೆಯಲ್ಲೇ ಇರಬೇಕು, ಇಲ್ಲಾಂದರೆ ಪಾಟನ್ನೆಲ್ಲ ಕೆಳಗಡೆ ಹಾಕುತ್ತೆ. ಹಾಗೆ ಇರ್ತೀನಿ. ಗಿಡಗಳನ್ನು ನೋಡಿ ಈ ಪ್ರಪಂಚದಲ್ಲಿ ಖುಷಿ ಪಡದ ಯಾವುದೇ ಜೀವಿ ಇಲ್ಲ. ಪ್ರತಿಯೊಬ್ಬರಿಗೂ ನಾವು ನೆಟ್ಟ ಗಿಡಗಳಲ್ಲಿ ಒಂದು ಹೂ ಬಿಟ್ಟರೆ, ಕಾಯಿ ಬಿಟ್ಟರೆ, ಹಣ್ಣು ಬಿಟ್ಟರೆ ಎಷ್ಟು ಸಂತೋಷ ಆಗುತ್ತಲ್ವ. ಅದೇ ನಾವು ಅದನ್ನು ಒಂದು 10 ರೂಪಾಯಿಗೆ ತಂದ್ರೂ ಅದು ಇಷ್ಟು ಕಮ್ಮಿಗೆ ಸಿಕ್ತು ಅಂತ ನಾವು ಸಂತೋಷ ಪಡಲ್ಲ. ನಾವೇ ನೆಟ್ಟು ಬೆಳೆಸಿದಾಗ ಅದಕ್ಕಿರುವ ಒಂದು ಸಂತೋಷ ಬೇರೆ. ನಾನು ಸಪೋಟ ಎಲ್ಲ ನೆಟ್ಟಿದ್ದೆ, ಸಪೋಟ ನೆಟ್ಟಿದ್ದೆ, ಆಮೇಲೆ ಸೀಬೆಕಾಯಿ ಅದೆಲ್ಲ ಪಾಟ್ ಚಿಕ್ಕದಾಯಿತು. ಹಾಗಾಗಿ ಆ ಗಿಡಗಳು ಸಪೋಟ ಇದೆ, ಸಪೋಟ ಒಂದೆರಡು ಬಿಟ್ಟಿದೆ, ಬಿಟ್ಟರೆ ಸಪೋಟ ಆಗಿಲ್ಲ. ಇನ್ನು ಬಾನ್ಸಾಯಿ ಗಿಡ ಎಲ್ಲ ನೆಡ್ಬೋದು, ಅದು ವೆಯ್ಟ್ ಜಾಸ್ತಿ ಅಲ್ವ, ಅದರೊಳಗಡೆ ಕಲ್ಲೆಲ್ಲ ಹಾಕಿದಾಗ ವೆಯ್ಟ್ ಜಾಸ್ತಿ ಆಗುತ್ತೆ. ಆಮೇಲೆ ನಮ್ಮದು ಫ್ಲೋರು ತಡ್ಕೊಳ್ಳಲ್ಲ ಅಂತ ಅನಿಸುತ್ತೆ ನನಗೆ. ಇವಾಗ ನಾವು ಕೊಟ್ಟಿರೋ ವೆಯ್ಟೇ ಜಾಸ್ತಿ ಇದೆ ಇದರಲ್ಲಿ. ಹಾಗಾಗಿ ನಾವು ಈಗ ಬೋನ್ಸಾಯಿ ಗಿಡನೆಲ್ಲ ನಾವು ನೆಡ್ತಾ ಇಲ್ಲ. ಮನೆ ಒಳಗಡೆನೂ ಕೂಡ ಬೋನ್ಸಾಯಿ ಇಡ್ಬೋದು. ಬೋನ್ಸಾಯಿ ಗಿಡದಲ್ಲಿ ನೋಡಿ ಆ್ಯಪ್ಲ್, ಆಮೇಲೆ ಆ್ಯಪ್ಲೇನು ಜಾಕ್ ಫ್ರೂಟ್ ಕೂಡ ಮಾಡಿದವರಿದ್ದಾರೆ. ಒಳ್ಳೊಳ್ಳೆ ಸೀಬೆಕಾಯಿನ ಬೆಳಿಬೋದು. ಎಲ್ಲದಕ್ಕೂ ಒಟ್ಟಲ್ಲಿ ನಮಗೆ ಕೃಷಿ ಮಾಡಲಿಕ್ಕೆ ಮನಸ್ಸಿರಬೇಕು. ನನಗೆ ಒಂದೊಂದು ಸಲ ಅನ್ನಿಸುತ್ತೆ, ನಾನು ಹಳ್ಳಿಯಲ್ಲಿದ್ದು ಜಮೀನೆಲ್ಲ ಇದ್ದರೆ ನಾನು ಒಳ್ಳೆ ಒಂದು ಕೃಷಿಕಳಾಗ್ತಿದ್ದೆ. ಎಷ್ಟು ನನಗೆ ಕೃಷಿಯ ಕೆಲಸ ಮಾಡಿದರೆ ಬೇಸರ ಅಂತ ಅನಿಸೋದಿಲ್ಲ. ಅದನ್ನು ಮಾಡಲಿಕ್ಕೆ ಬಹಳ ಇಷ್ಟಪಟ್ಟೆ ನಾನು ಮಾಡೋದು, ಅಥವಾ ಯಾರೋ ಹೇಳಿ ಮಾಡೋದು ಅಲ್ಲ. ಇವಾಗ ನೋಡಿ, ನಾನು ಇಲ್ಲಿ ಅಲ್ಲಿ ಹುಡುಕಿದರೆ ಅಷ್ಟು ಪಾಟ್ ಇಟ್ಟಿದ್ದೀನಲ್ವ, ಹುಡುಕಿದರೆ ನಿಮಗೆ ಒಂದು ಎಲೆ ಕೂಡ ಸಿಗೋದಿಲ್ಲ.
ಅಷ್ಟು ಚೆನ್ನಾಗಿ ಒಂದೊಂದು ಪಾಟ್ ಅಡಿಯಲ್ಲಿ ನಾನು ಗುಡಿಸಿ ಅಲ್ಲಿ ನೀರು ಹಾಕಿ ತೊಳೆದು, ಮತ್ತು ಪಾಚಿ ಕಟ್ಟಿದಲ್ಲೆಲ್ಲ ಸ್ವಲ್ಪ ಹಾರ್ಪಿಕ್ ಹಾಕ್ಬಿಟ್ಟೆ ನಾನು. ಯಾವಾಗ ಜಾರಿ ಹೋಗುತ್ತೆ ಅಂತ ಗೊತ್ತಾಗಲ್ಲ, ಜಾರಿ ಬಿದ್ದರೆ ಮತ್ತೆ ಅದು ಕಷ್ಟ ಅಲ್ವಾ. ಹಾಗಾಗಿ ಮೊದಲೇ ಬೆಳಿಗ್ಗೆನೇ ನಾನು ಹಾರ್ಪಿಕ್ ಹಾಕಿಟ್ಟೆ. 12 ಗಂಟೆ ಮೇಲೆ ಈ ಕೆಲಸಗಳನ್ನೆಲ್ಲ ಮಾಡಿದೆ. ತುಂಬ ಸಂತೋಷ ಕೂಡ ಆಗ್ತಾಯಿದೆ ನನಗೆ. ಒಂದು ಸಲ ಬಂದು ನೋಡಬೇಕಂದ್ರೆ ನಾಯಿದು ರೋಮ ಕೂಡ ಸುಮಾರಿತ್ತು ಇದರ ಪಾಟ್ ಅಡಿಯಲ್ಲಿ, ಅದು ಇರುತ್ತೆ, ಏನು ಮಾಡಲಿಕ್ಕೆ ಆಗೋದಿಲ್ಲ ನಾವು ನಮಗೆ. ನಾಯಿನ ಸಾಕುವಾಗ ನಾಯಿ ರೋಮ ಬರಬಾರ್ದಂದರೆ ಹೇಗೆ ಹೇಳಿ, ಎಲ್ಲವೂ ಬಂದೇ ಬರುತ್ತೆ. ಎಲ್ಲವನ್ನು ನಾವು ಕಷ್ಟಪಟ್ಟು, ಇದೊಂದು ದುಡಿಮೆ ಅಲ್ವಾ. ಈಗ ನೋಡಿ, ಇದನ್ನು ಹೇಳಲ್ವಾ, ಹಣವಿಲ್ಲದ ಹಣ ಬಾರದ ದುಡಿಮೆ. ಆದರೂ ನನಗೆ ಬೇಸರ ಇಲ್ಲ. ನಾನು ಕಾಲ ಕಳೆದಿರೋದು ನನ್ನ ಗಿಡ ಜೊತೆ, ನಾನು ಕೆಲಸ ಮಾಡಿರೋದು ನನ್ನ ಪ್ರೀತಿಯ ಗಿಡದ ಜೊತೆ. ನಾನು 1ನೇ ಕ್ಲಾಸ್ 2ನೇ ಕ್ಲಾಸ್ ಇರುವಾಗ ಪಕ್ಕದ ಮನೆಗೆಲ್ಲ ಹೋಗ್ತಾಯಿದ್ದೆ. ಅವರ ಮನೆಯಲ್ಲಿ ಬೇಕಾದಷ್ಟು ಪನ್ನೀರ್ ಗುಲಾಬಿ ಆಗ್ತಾಯಿತ್ತು. ನಾನು ಕೇಳೋದು, ಅವ್ರು ಕೊಡೋರು. ಆಮೇಲೆ ಇನ್ನೊಂದು ಕಡೆ ನಾವು ಮನೆ ಚೇಂಜ್ ಮಾಡಿದಾಗ ಅಲ್ಲೆಲ್ಲ ಬಹಳ ಬಿಸಿ ಬಿಳಿ ಗುಲಾಬಿ ಇತ್ತು. ಬಿಸಿ ಅಂತಂದೆ, ಸಾರಿ, ಬಿಳಿ ಗುಲಾಬಿ ಬೇಕಾದಷ್ಟಿತ್ತು. ಅವರ ಮಗುವನ್ನು ಎತ್ತಲಿಕ್ಕೆ ನಾನು ಹೋಗ್ತಾಯಿದ್ದೆ. ಈಗ ಮಕ್ಕಳೆಲ್ಲ ದೊಡ್ಡವರಾಗಿರ್ಬೋದು, ನಾನೊಂದು 7ನೇ ಕ್ಲಾಸಲ್ಲಿದ್ದೆ. ಬೇಬೆಕ್ಕ ಅಂತ ಅವರ ಹೆಸರು. ಅಲ್ಲಿ ಹೋಗಿ ಅವರ ಮಗುವನ್ನೆಲ್ಲ ಎತ್ತೋದು, ಗೊಂಚಲು ಗೊಂಚಲು ಬಟನ್ ರೋಸ್ ಆಗ್ತಾಯಿತ್ತಲ್ಲಿ. ಅವ್ರಿಗೆ ನಾನು ಎಷ್ಟೇ ಹೂವು ಕೊಯ್ದರೂ ಮಾತಾಡ್ತಾ ಇರಲಿಲ್ಲ, ಅದನ್ನು ತಲೆ ತುಂಬ ಮುರಿದು ಹೋಗೋದು. ಆಮೇಲೆ ಮನೆಯ ಮುಂದೆ ಪ್ಲಾಸ್ಟಿಕ್ ಚೀಲದಲ್ಲಿ ಕ್ರೋಟನ್ ಗಿಡ ನೆಡ್ತಾಯಿದ್ದೆ. ಅಷ್ಟು ನನಗೆ ಹೂವು ಅಂದರೆ ಇಷ್ಟ. ಆಮೇಲೆ ನಾವು ಚಿಕ್ಕದಿರುವಾಗ ದೇವಕ್ಕಿ ಅವರೆಲ್ಲ ಈಗೆಲ್ಲ ಆಂಟಿ ಅಂತಕ, ನಾವು ಚಿಕ್ಕ ಪುಟ್ಟ ಮಕ್ಕಳು ಅವರನ್ನು ಅಕ್ಕ ಅಂತ ಕರೀತಾ ಇದ್ದಿದ್ದು. ಆ ದೇವಕ್ಕಿ ಅಕ್ಕನ ಮನೆಗೆ ಹೋದರೆ ದೊಡ್ಡ ದೊಡ್ಡ ಕವರ್ ಎತ್ಕೊಂಡು ಹೋಗೋದು. ಅಲ್ಲಿ ನಮಗೆ ಬೇಕಾದಷ್ಟು ಈ ಕನಕಾಂಬರ, ಹಳದಿ ಕನಕಾಂಬರ, ಮತ್ತು ಈಗ ನನ್ನ ಹತ್ರ 2 ಗಿಡಗಳು ಕೂಡ ಇದೆ. ಆ ಗಿಡಗಳನ್ನು ನೋಡುವಾಗ ನನಗೆ ನೋಡಿ ಅವರ ನೆನಪಾಗುತ್ತೆ. ತುಂಬ ನಾವು ತರೋದು ಹೂವು ತಂದು ಕಟ್ಟಿ ಶಾಲೆಗೆ, ಮರುದಿನ ಶಾಲೆಗೆ ಹೋಗುವಾಗ ಮುಡ್ಕೊಂಡು ಹೋಗೋದು. ದಾಸವಾಳ ಇಟ್ಕೊಂಡು ಹೋಗ್ತಾಯಿದ್ದೆ ಶಾಲೆಯಲ್ಲೆಲ್ಲ ಮೈಕ್ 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 ಅಂತ ಇದ್ರು ನನಗೆ. ಇವಾಗ ನಗು ಬರುತ್ತೆ, ದಾಸವಾಳ ಹಿಡ್ಕೊಂಡು ನಾನು ಶಾಲೆಗೆ ಹೋಗಿದ್ನ ಅಂತ. ಅಷ್ಟು ಹಿಂದೆ ಕೂತ ಹುಡುಗಿಯರ ಈ ದಾಸವಾಳ ಹೀಗೆ ಎಳೆಯೋದು. ಒಂದು ಸಲ ಮಾಸ್ಟ್ರ ಹತ್ರನೇ ನಾನು ಬೈಗಳು ತಿಂದ್ಬಿಟ್ಟೆ. ಇವರು ದಾಸವಾಳ ಎಳಿಬೇಕಂದ್ರೆ ನಾನು ಕಟಕ್ ಅಂತ ಕ್ಲಾಸಲ್ಲಿ ನಕ್ಕು ಬಿಟ್ಟೆ. ಇಂಥ ಈ ಹೂವಿನಿಂದ ಹಲವಾರು ಪ್ರಸಂಗ ಆಗಿದೆ ನೋಡಿ. ಅಲ್ಲಿಂದ ಕೆಸರು ಬಂದೆಲ್ಲ ಈ ಕಡೆ ನಿಂತಿದೆ ಅಲ್ವಾ, ಹಾಗಾಗಿ ಈಗ ನಾಯಿನ ಗೂಡಲ್ಲಿ ಹಾಕಿದೆ, ಇಲ್ಲಾಂದರೆ ಅದರ ಕಾಲಿಗೆಲ್ಲ ಕೆಸರು ಮೆತ್ಕೊಳ್ಳುತ್ತೆ. ಇವಾಗ ಇಲ್ಲೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದರೆ ನನ್ನ ಕೆಲಸಗಳೆಲ್ಲ ಮುಗೀತು. ನಾನು ಒಂದು 6 ಅವರ್ಗಿಂತ ಮೇಲೆ ಮಾಡಿದ್ದೀನಿ ಇವತ್ತು ಕೆಲಸ. ಎಲ್ಲ ಕೆಲಸ ಮಾಡುವಾಗ ಸ್ವಲ್ಪ ಟಯರ್ಡ್ ಆದ್ರೂ ಆಮೇಲೆ ನನಗೆ ಖುಷಿಯಾಗುತ್ತೆ.
ಎಷ್ಟು ಚೆನ್ನಾಗಿ ಮಾಡಿದ್ನಲ್ವ ನಾನು ಅಂತ. ಇದು ಯಾರ ಹತ್ರ ನಾವು ಮಾಡಬೇಕಾದ ಕೆಲವು ಕೆಲಸಗಳನ್ನು ಬೇರೆ ಯಾರ ಕೈಯಲ್ಲಿ ಕೊಟ್ಟರು ಅದು ಅಷ್ಟು ನೀಟಾಗಿ ಬರಲ್ಲ ನೋಡಿ. ಅದು ನಮ್ಮ ಬಾಗಿಲು ಓಪನ್ ಕಾಣುತ್ತಲ್ವ, ಇದು ನಮ್ಮ ಸೆಕೆಂಡ್ ಫ್ಲೋರ್ ನಮ್ಮ ಮನೆ. ಇಲ್ಲಿ ಕೆಳಗಡೆ ಒಂದು ಬಾಗಿಲು ಕಾಣುತ್ತಲ್ವ, ಅದು ನಮ್ಮ ಮನೆ. ಅದು ಈ ಕಡೆ ನಾಯಿ ಸಾಕೋದು, ಈ ಕಡೆ ಗಾರ್ಡನ್. ಬೆಳಿಗ್ಗೆ ಎದ್ದಾಗ ಈ ಕಡೆ ಬರಬೇಕಂದ್ರೆ ಏನೋ ಒಂಥರ ಖುಷಿಯಾಗುತ್ತೆ ನನಗೆ. ಎಲ್ಲರ ಮನೆಯಲ್ಲಿ ಗಿಡಗಳನ್ನು ನೆಡಿ, ಸಾಧ್ಯವಾದರೆ ನಾಯಿ ಮರಿನೋ ಬೆಕ್ಕಿನ ಮರಿನೋ ಸಾಕಿ. ಜಾಗ ಇದ್ದರೆ ಗಿಡಗಳಿಗೆ ನೀವು ಜಾಗ ಮಾಡಿ ಕೊಡ್ಬೋದು. ಪ್ರಾಣಿಗಳನ್ನು ಸಾಕಬೇಕಂದ್ರೆ ಸ್ವಲ್ಪ ಜಾಗ ಬೇಕು, ಆದರೆ ಗಿಡಗಳನ್ನು ಸಾಕುವಾಗಿದ್ದರೆ ನಾವೇ ಜಾಗ ಮಾಡಿ ಎಲ್ಲ ಒಂದು ಸಣ್ಣ ಸಣ್ಣ ಪಾಟ್ ಸಿಗುತ್ತೆ, ಅದರಲ್ಲಿ ಮಾಡ್ಬೋದು. ಇಂಡೋರ್ ಪ್ಲ್ಯಾಂಟ್ ಕೂಡ ನೆಡ್ಬೋದು. ಹಾಗೆ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟು ನಾನು ಮಾಡಬೇಕಂದ್ರೆ ಈ ಇದು ಕೆಲಸದ ಜೊತೆ ವೀಡಿಯೋ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಿ ನಿಮಗೆಲ್ಲ ತೋರಿಸ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಲ್ವಾ. ನೀವೆಲ್ಲ ನಿಮ್ಮ ಸಪೋರ್ಟ್ ಬೇಕು, ನೀವು ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ ನೋಡಿ. ಇಷ್ಟು ಪಾಟ್ಸ್ ಇದೆ ನನ್ನ ಹತ್ರ, ಹೇಗಿದೆ ನನ್ನ ಗಾರ್ಡನ್ ನೋಡಿ. ನಿಮ್ಮ ಒಂಚೂರು ಸಪೋರ್ಟ್, ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ನನಗೆ ಮಾಡೋದಿಲ್ಲ. ಯಾಕೆ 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 ಅಂತ ಗೊತ್ತಿಲ್ಲ ನನಗೆ. ನಾನು ಅಪ್ಲೋಡ್ ಮಾಡುವ ರೀತಿ ಸರಿ ಇಲ್ವಾ ನನಗೇನು ಗೊತ್ತಿಲ್ಲ. ಒಟ್ಟಲ್ಲಿ ನನ್ನ ಗಾರ್ಡನ್ ಶುದ್ಧವಾಯಿತು. ನೀವೆಲ್ಲರ ಮನೆಯಲ್ಲಿ ಗಿಡಗಳನ್ನು ನೆಡಬೇಕು. ಹಾಗೆ ನೆಟ್ಟ ಗಿಡಗಳ ಸುತ್ತಮುತ್ತಲು ಸ್ವಚ್ಛವಾಗಿ ಇಟ್ಟುಕೊಳ್ಳಿ, ಅದು ಮುಖ್ಯ. ಗಿಡಗಳನ್ನು ಯಾರೂ ನೆಡ್ಬೋದು, ಅದೇ ರೀತಿ ಸ್ವಚ್ಛವಾಗಿ ಇಟ್ಟುಕೊಳ್ಳೋದು ಮುಖ್ಯ. ಯಾಕಂದರೆ ಸೊಳ್ಳೆ ನಿಂತ ನೀರಲ್ಲಿ ಸೊಳ್ಳೆ ಸೇರಿಕೊಳ್ಬಾರ್ದು. ಹಾಗೆ tata, bye, see you, take care.